ಶಿವಮೊಗ್ಗದ ಸೋಮಿನಕೊಪ್ಪ ರಸ್ತೆಯಲ್ಲಿರುವ ಪ್ರೆಸ್ ಕಾಲೋನಿಯ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ನಿಮಿತ್ತ ನಾನಾ ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಇನ್ನು ದೇವಸ್ಥಾನ ಸಮಿತಿ ಇಂದು ಆಯೋಜಿಸಿದ ಗಣಹೋಮ ಮತ್ತು ಕಲಾಹೋಮ ಪೂರ್ಣಾಹುತಿ ನಡೆಯಿತು. ಈ ಸಂದರ್ಭದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಸಮಿತಿಯ ವತಿಯಿಂದ ಗೌರವ ಅಭಿನಂದನೆ ಸ್ವೀಕರಿಸಲಾಯಿತು. ಈ ಸಮಯದಲ್ಲಿ ಪ್ರಮುಖರಾದ ಶ್ರೀ ಹರ್ಷ, ಮಾಲ್ತೇಶ್, ರಾಜೇಶ್ ಕಾಮತ್ ಅವರು ಸೇರಿದಂತೆ ಬಡಾವಣೆಯ ಅನೇಕ ಗಣ್ಯರು ಉಪಸ್ಥಿತರಿದ್ದರು.